ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತುಡುಕ್ಲೂರು. ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನು ಸಂದರ್ಶನ ಮಾಡೋದಕ್ಕೆ ಹೊರಟಿದ್ದೀನಿ. ಎಸ್, ಅವರು ಯಾರಂದ್ರೆ ಮೂಲತಃ ಸಾಹಿತಿಗಳಾಗ್ತಾರೆ, ಪತ್ರಕರ್ತರಾಗ್ತಾರೆ, ಉಪನ್ಯಾಸಕರು ಕೂಡ ಆಗ್ತಾರೆ. ಹಾಗೆ ಈ ಒಂದು ಪತ್ರಕರ್ತರಾಗಿ ಬಹಳಷ್ಟು ಒಂದು ಹಳ್ಳಿಗಾಡಿನಲ್ಲಿ ಬೆಳೆದು ಒಂದು ಯಶಸ್ವಿಯ ಹಾದಿಯತ್ತ ಸಾಧನೆಗೆ ಹೊರಟೋಗ್ತಾರೆ. ಎಸ್, ಯಾರಂದ್ರೆ ಶಿರಾ ತಾಲೂಕಿನ ಬರಗೂರು. ಅಂದ್ರೆ ಬರಗೂರು ಅಂದ್ರೆ ಕೇಳೇ ಇರಬಹುದು ನೀವು, ಖ್ಯಾತ ಬಂಡಾಯ ಸಾಹಿತಿಗಳಂತಾನೆ ಹೆಸರುವಾಸಿಯಾಗಿರುವ ಬರಗೂರು ರಾಮಚಂದ್ರಪ್ಪರವರ ಊರಿನವರಾದಂತಹ ಬರಗೂರು ವಿರೂಪಾಕ್ಷರವರು. ಅಂದ್ರೆ ಇವರು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಮಾಡಿದಂತಹ ಸಾಧನೆ ಅಂತಿದ್ದದಲ್ಲ. ಇವತ್ತು ಅವ್ರನ್ನ ಹುಡುಕೊಂಡು ಬಂದಿದ್ದೀವಿ. ಹೇಗಿದೆ ಈ ಪತ್ರಿಕಾ ಜರ್ನಿ, ಹೇಗಿದೆ, ಬಹಳಷ್ಟು ಪ್ರಶಸ್ತಿಗಳನ್ನ ಪಡಿತಾ ಹೋಗ್ತಾರೆ, ಯಶಸ್ವಿ ಸಾಧನೆಯತ್ತ ಹೋಗ್ತಾರೆ. ಇವತ್ತು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಪ್ರಜಾಪ್ರಗತಿಯಲ್ಲಿ ಒಂದು ಸುದ್ದಿಯನ್ನು ಬಿತ್ತರಿಸ್ತಾರೆ. ಆ ಬಿತ್ತರಿಸಿದ ಮೂಲಕ ಒಂದು ರಾಜ್ಯ ಪ್ರಶಸ್ತಿಗೆ ಕೂಡ ಭಾಜನರಾಗ್ತಾರೆ. ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತಾರೆ. ಹೇಗಿದೆ ಈ ಜರ್ನಿ? ಇವತ್ತು ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ, Thank you sir.
ಹೇಗಿದ್ದೀರಾ ಸರ್?
ಸರ್ ಆರಾಮ್ ಸರ್.
ಹೇಗೆ ಅನ್ನಿಸ್ತಾ ಇದೆ ಸರ್? ಮೊದಲನೇದಾಗಿ ಇವತ್ತು ನಾಳೆ ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಒಂದು ವೇದಿಕೆಯಲ್ಲಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದೀರಾ.
ಹೌದು ಸರ್.
ಮೊದಲನೇದಾಗಿ ಹೇಗೆ ಅನ್ನಿಸ್ತಾ ಇದೆ?
ಖಂಡಿತ ಸರ್, ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಎಲ್ಲೋ ಸಣ್ಣೊಂದು ಪುಟ್ಟ ಗ್ರಾಮದಿಂದ ಬಂದಿರತಕ್ಕಂಥ ಇವತ್ತು
ಸರ್? ಅಲ್ಲ, ಬರಗೂರ್ ಅಂದ್ರೆ ಪುಟ್ಟ ಗ್ರಾಮನ ಸರ್ ಅದು?
ಖಂಡಿತ ಅಲ್ಲ, ಈ ಹೌದು, ಈ ಪುಟ್ಟ ಗ್ರಾಮ ಆದ್ರೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು ಒಳ್ಳೊಳ್ಳೆ ಪ್ರತಿಭಾನ್ವಿತರನ್ನ ಹುಟ್ಟಾಕಿರೋಂಥ ಒಂದು ಮಣ್ಣಿನ ವಾಸನೆ ಅಲ್ಲಿ ಇದೆ ಅಂತೇಳಿ ಭಾವಿಸ್ತೀನಿ ಸರ್.
ಯಾಕಂದ್ರೆ ಅದು ಸಾಧಕರ ತವರೂರು ಬರಗೂರು ಅನ್ನೋದು.
ಖಂಡಿತ ಬರ್ಗೂರಲ್ಲಿ. ಹೌದು ಸರ್.
ಅದೇನ್ ಸರ್ ಬರಗೂರ್ ಅಂದ್ರೆ ಹಂಗೇನಾ ಅದು ಒಂಥರ ಮಣ್ಣೆ ಹಾಗೇನಾ ಅಥವಾ ಏನ್ ಸರ್ ಸ್ಪೆಷಲ್ ಏನು? ಯಾವಾಗ್ಲೂ ಬರೀ ಬರ್ಗೂರಿಂದನೇ ಸಾಧಕರು ಬರ್ತಾರಲ್ಲ.
ಖಂಡಿತ ಖಂಡಿತ. ಹೌದೌದೌದೌದು. ಬರಗೂರು ಅಂತ ಹೇಳಿದ್ರೆ ಅದ್ರಲ್ಲೇನೋ ಒಂದು ಒಂಥರ ಉಲ್ಪಣ ಆಗ್ತಕ್ಕಂಥ ಶಕ್ತಿನೇನೋ ಐತೇನಪ್ಪ ಅಂತ ಹೇಳಿ ಅನ್ನಿಸ್ಬಿಡ್ತಾರೆ.
ಶಕ್ತಿ. ಹೌದು
ಹೆಸರು ಕೇಳಿದ್ರೆ ಸಾಕು, ಯಾರಾದ್ರೂ ಆಯ್ತು, ಬರಗೂರು ಹೆಸರು ಕೇಳ್ಬಿಟ್ರೆ ಸಾಕು, ಒಂದ್ ರೀತಿ ಶಕ್ತಿ ಬಂದಂಗೆ ಆಗ್ಬಿಡ್ತದೆ ಸರ್.
ಹೌದೌದು
ಆ ಒಂದು ಗುಣ ಆ ಬರ್ಗೂರಲ್ಲಿ ಇದೆ ಅಂತೇಳಿ ಅನ್ನಿಸ್ಕೊಂತ
ಸರ್. ಹೇಗೆ ಅನ್ನಿಸ್ತದೆ ಮೊದಲನೇದಾಗಿ ಒಂದು ಸಣ್ಣ ಗ್ರಾಮದಿಂದ ಬರ್ತೀರಾ, ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಆಗ್ತೀರಾ, ಆ ಖುಷಿ ಹೇಗೆ ಸರ್, ಹೇಗೆ ಅನ್ನಿಸ್ತದೆ?
ಸರ್. ಚಿಕ್ಕಂದಿಂದಲೂ ಕೂಡ ನಾನು ಒಳ್ಳೆ ಒಬ್ಬ ಪತ್ರಕರ್ತ ಆಗ್ಬೇಕು ಅಂತೇಳಿ ಅನ್ಕೊಂಡಿದ್ದೆ. ಮೊದಲು ಚಿಕ್ಕ ಚಿಕ್ಕ ಕವನಗಳನ್ನು ಬರೀತಾ, ಸಾಹಿತ್ಯಾಸಕ್ತ ಒಬ್ಬ ವಿದ್ಯಾರ್ಥಿಯಾಗಿ, ಜೊತೆನಲ್ಲಿ ಸಣ್ಣ ಸಣ್ಣ ಪತ್ರಿಕೆಗಳಿಗೆ ನಾನು ಕವಿತೆಗಳನ್ನು ಕೂಡ ಬರೀತಾ ಇದ್ದೆ.
ಓಕೆ ಹಾಂ
ಆಕ್ಚುಲಿ ನಾನು ಸಾಹಿತ್ಯಿಕವಾಗಿ ಜಾಸ್ತಿ ಹೆಚ್ಚು ಒತ್ತು ಕೊಡಬೇಕು ಅಂತ ಅಂದ್ಕೊಂಡು ನಾನು ದಿಢೀರ್ನೆ ನಾನು ಈ ಪತ್ರಿಕೋದ್ಯಮಕ್ಕೆ ಬಂದಂಥವನು.
ಓಕೆ
ಈ ಪತ್ರಿಕೋದ್ಯಮ ನನಗೆ ಜೀವನಕ್ಕೆ ಆಶ್ರಯ ಆಗಿದೆ, ಮತ್ತೆ ಜೊತೆ ಜೊತೆನಲ್ಲಿ ಒಳ್ಳೆ ಹೆಸರು ಕೊಟ್ಟಿದೆ ಈ ಪತ್ರಿಕೋದ್ಯಮ.
ಓಕೆ ಸರ್.
ಹೌದು ಸರ್,
ಹಾಗೆ ನಿಮ್ಮ ಸಹೋದರರು ಕೂಡ ಪತ್ರಕರ್ತರಾಗ್ತಾರೆ. ಅಂದರೆ ಒಂದೇ ಕುಟುಂಬದಲ್ಲಿ ಇಬ್ಬರು ಪತ್ರಕರ್ತರು.
ಹೌದು ಸರ್, ಹೌದು ಸರ್,
ಯಾಕಂದ್ರೆ ಯಾವುದೇ ಒಂದು ಆದಾಯ ಇಲ್ಲದಂತಹ ಒಂದು ವೇದಿಕೆ ಯಾವುದು ಅಂದ್ರೆ ಪತ್ರಿಕಾರಂಗ.
ಹೌದು
ಇಬ್ರು ಅಣ್ಣ ತಮ್ಮ ಇಬ್ರು ಕೂಡ ಪತ್ರಕರ್ತೆ ಆಗ್ತೀರಾ. ಮೊದಲನೇದಾಗಿ ಒಂದು ಹಳ್ಳಿಯಿಂದ ಬಂದು ಸಿರಾದಲ್ಲಿ ಬಹಳಷ್ಟು ಪ್ರಶಸ್ತಿಗೆ ಭಾಜನರು ಕೂಡ ಆಗ್ತಾ ಹೋಗ್ತೀರಾ.
ಹೌದು ಸರ್.
ಆ ಯಶಸ್ಸು ಹೇಗಿತ್ತು ಸರ್?
ಖಂಡಿತ. ಯಾಕೆ ಅಂತ ಹೇಳಿದ್ರೆ ಯಾರು ನಿರೀಕ್ಷೆ ಮಾಡಿರಲ್ಲ ಈ ಯಶಸ್ಸನ್ನ. ಅಂದ್ರೆ ನಮ್ಮ ಒಂದು ಶ್ರಮ ಏನಿದೆ, ನಮ್ಮ ಬರವಣಿಗೆ ಏನಿದೆ, ಅದನ್ನೆಲ್ಲವನ್ನೂ ರೂಢಿಸ್ಕೊಂಡು ಬರ್ತಾ ಬರ್ತಾ ಒಂದು ನೆಲೆ ಕಂಡುಕೊಳ್ಳೋದಕ್ಕೆ, ಒಂದು ಪ್ರಶಸ್ತಿಯ ನೆಲೆ ಕಂಡುಕೊಳ್ಳೋದಕ್ಕೆ ಇವತ್ತು ಒಂದು ನಮ್ಮ ಪ್ರಜಾಪ್ರಗತಿ ಪತ್ರಿಕೆನೇ ಕಾರಣ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೀನಿ. ಯಾಕೆಂದ್ರೆ ಕಳೆದ 30 ವರ್ಷಗಳಿಂದಲೂ ಕೂಡ ನಾನು ಬೇರೆ ಪತ್ರಿಕೆ ಕೆಲಸ ಮಾಡ್ದನಲ್ಲ, ಪ್ರಜಾಪ್ರಗತಿ ದಿನಪತ್ರಿಕೆಯಲ್ಲೇ ಕೆಲಸ ಮಾಡ್ಕೊಂಬಂದನು.
ಓಕೆ.
ಆ ಪತ್ರಿಕೆ ನನ್ನ ಕೈ ಹಿಡಿದಿದೆ, ನನ್ನ ಬೆಳೆಸಿದೆ. ನಾಗಣ್ಣವರು ಮತ್ತು ಮಧುಕರ್ ಸರ್, ಆ ಪತ್ರಿಕಾ ಬಳಗ, ಇವರೆಲ್ಲರಿಗೂ ಈ ಪ್ರಶಸ್ತಿಗೆ ಏನು ಲಭಿಸಿದೆ ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ಬೇಕಾಗ್ತದೆ. ಜೊತೆಯಲ್ಲಿ ಏನು ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಿದ್ದಾರೆ ಶಿವಾನಂದ ತಗಡೂರು, ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಸಂಘ, ತಾಲೂಕು ಸಂಘ, ಇವರೆಲ್ಲರನ್ನು ಸ್ಮರಿಸ್ಬೇಕಾಗ್ತದೆ ಇಂಥ ಸಂದರ್ಭ.
ಹ್ಮ್. ಅಲ್ಲ, ಶಿಕ್ಷಕರಾಗಿರ್ತೀರಾ, ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇರ್ತೀರಾ, ಸಡನ್ ಆಗಿ ಒಂದು ಕಡೆ ಲೈಫ್ ಟರ್ನ್ ಆಗುತ್ತೆ, ಪತ್ರಕರ್ತರಾಗಬೇಕು ಅಂತ ಯಾಕೆ ಬಂತು ಆ ಆಲೋಚನೆ ಅನ್ನೋದು?
ಖಂಡಿತ ನನಗೆ ಈ ಪತ್ರಕರ್ತರ ಒಂದು ಇದೇನಿದೆ ಆಸಕ್ತಿ ಏನಿತ್ತು, ಅದ್ರ ಜೊತೆ ಜೊತೆಗೆ ನಾನು ಪತ್ರಿಕಾ ಪ್ರತಿನಿಧಿ ಕೂಡ, ಒಂದು ಪತ್ರಿಕೆಗಳನ್ನ ಹಂಚೋದು ಮತ್ತೆ ಅದರಿಂದ ಬರೋ ಕಮಿಷನ್ ನಾನು ಜೀವನ ಮಾಡೋದು, ಹಾಗಾಗಿ ಜೀವನಕ್ಕೆ ಆಸರೆ ಕೂಡ ಆಯ್ತು ಈ ಪತ್ರಿಕೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಬರೀ ಒಬ್ಬ ಪತ್ರಕರ್ತನಾಗಿ ಬದುಕೋದೇನಿದೆ ಕಷ್ಟ ಐತೆ ಸರ್ ಇವತ್ತು, ತುಂಬಾ ಕಷ್ಟ ಇದೆ.
ಅಲ್ಲ ಅಲ್ಲ, ಶಿಕ್ಷಕರಾಗಿರ್ತೀರಾ ನೀವು ಮೊದಲನೇದಾಗಿ, ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತೀರಾ.
ಹೌದೌದು ಅದು ಹೌದೌದು ಹೌದೌದು. MA ಪದವಿ ಮುಗಿಸ್ಕೊಂಡ ತಕ್ಷಣ, ಡಬಲ್ ಡಿಗ್ರಿ ಆದ ತಕ್ಷಣ ನಾನು ಬರಗೂರು ಆಂಜನೇಯ ಸ್ವಾಮಿ ಕಾಲೇಜಲ್ಲಿ, ಬೇರೆ ಬೇರೆ ಕಾಲೇಜುಗಳಲ್ಲೆಲ್ಲ ನಾನು ಉಪನ್ಯಾಸಕನಾಗಿ ಕೂಡ ಕೆಲಸ ಮಾಡಿದ್ದೀನಿ.
ಹೌದು.
ನಾನು ಉಪನ್ಯಾಸಕನ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾನು ಇದು ಒಂದು ರೀತಿ ಪತ್ರಿಕೋದ್ಯಮ ಏನ್ ತಿಳ್ಕೊಂಡಿದ್ದೆ ಅಂತ ಹೇಳಿದ್ರೆ ಸ್ವಲ್ಪ ಆಫ್, ನಾನು ಅರ್ಧ ಭಾಗ ಅಂದ್ಕೊಂಡಿದ್ದೆ ನಾನು.
ಓಹೋ, ಓಕೆ.
ಆದ್ರೆ ಅದು ಉಪನ್ಯಾಸ ಏನ್ ಟೀಚಿಂಗ್ ಇದೆ ಪ್ರೊಫೆಷನ್ ಬಿಟ್ಬಿಟ್ಟು ಪೂರ್ತಿ ನಾನು ಪತ್ರಿಕೋದ್ಯಮಕ್ಕೆ ತೊಡ್ಕೊಂಡಂತ ಸಂದರ್ಭದಲ್ಲಿ ನನಗೆ ನೋವು ಪಟ್ಟಿದ್ದೀನಿ ಸರ್.
ಹಾಂ.
ಒಂದು ವರ್ಷಗಳ ಕಾಲ ಮಕ್ಳಿಗೆ ಪಾಠ ಮಾಡೋದೇನಿದೆ ತುಂಬಾ ಆಸಕ್ತಿ, ಅದು ತುಂಬಾ ಅದು ನನಗೆ ಅಂದ್ರೆ ಒಂದು ರೀತಿ ಮುದ ಕೊಡ್ತಾ ಇರ್ತಾರೆ ಮಕ್ಳ ಜೊತೆ ಪಾಠ ಮಾಡ್ಕೊಂಡು ನಗಿಸ್ಕೊಂಡು.
ಓಕೆ ಓಕೆ ಓಕೆ.
ಒಂದು ವರ್ಷ ಖಂಡಿತ ಕಷ್ಟಪಟ್ಟಿದ್ದೀನಿ ಸರ್. ಕ್ಲಾಸ್ ಬಿಟ್ಟ ಮೇಲೆ ಏನ್ ನನಗೆ ಬೇಡ ಇದು ಪತ್ರಿಕೋದ್ಯಮ ಪೂರ್ತಿ ಇದನ್ನೇ ಮಾಡ್ಕೊಳ್ಳೋಣ ಅಂತ ಹೊರಟಾಗ ಒಂದು ಸ್ವಲ್ಪ ದಿನ ನೋವಾಗಿದೆ ಅದು ನನಗೆ.
ಹಾಂ.
ಅದು ಹೊಂದ್ಕೊಂಡೆ ಮತ್ತೆ ಪತ್ರಿಕೋದ್ಯಮ. ಹಾಗಾಗಿ ಟೀಚಿಂಗ್ ಪ್ರೊಫೆಷನ್ ಏನಿದೆ ಗ್ರೇಟ್, ಅದು ಗ್ರೇಟ್ ಸರ್.
ಅಂದರೆ ಈಗಲೂ ಕೂಡ ಶಿಕ್ಷಕರಾಗೆಲ್ಲ ನಾನು ಕೆಲಸ ಮಾಡ್ತಿದ್ರು.
ಖಂಡಿತ ಖಂಡಿತ ಎಲ್ಲೂ ಮಾಡ್ತಾ ಇಲ್ಲ, ಬಟ್ ಎಲ್ಲ ವಿದ್ಯಾರ್ಥಿಗಳು ಸಿಗ್ತಾರೆ, ಒಂದಷ್ಟು ಜನ ಸ್ಟೂಡೆಂಟ್ಸ್ಗಳೆಲ್ಲ ಸಿಗ್ತಾರೆ.
ಹ್ಞೂ.
ಈಗ ನೋಡ್ರಿ, ಈಗ ಹರ್ಷ ಹೆಂಗೆ ಸಂತೋಷ ಆಗುತ್ತೆ ಇವ್ರ ಮಕ್ಕಳನ್ನೆಲ್ಲ ನೋಡಿದ್ರೆ.
ಹಾಂ.
ನಮ್ಮ ಜೊತೆಲೇ ಇದ್ದರು, ಓದಿದರು, ಸುಮಾರು ಜನ ಇದ್ದಾರೆ ನಮ್ಮ ಸ್ಟೂಡೆಂಟ್. ಹಾಗಾಗಿ ಸಿಕ್ಕಿದಾಗ ಮಾತಾಡಿಸ್ತಾರಲ್ಲ, ಸರ್ ನೀವು ಪಾಠ ಮಾಡ್ತೀರಿ ಸರ್ ಅಂತೇಳಿ ಸಂತೋಷ ಆಗ್ತಾರೆ ಸರ್ ಅಂತ ಸಂದರ್ಭ.
ಓಕೆ ಓಕೆ. ಈಗ ಹಳೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊತ್ತಿದೆಯಾ ಸರ್, ಈ ಥರ ನಮ್ಮ ಮೇಷ್ಟ್ರು, ನಮ್ಮ ಶಿಕ್ಷಕರು ಬಹಳಷ್ಟು ಎತ್ತರದಲ್ಲಿ ಬೆಳೆದಿದ್ದಾರೆ, ಯಶಸ್ವಿ ಪತ್ರಕರ್ತರಾಗಿದ್ದಾರೆ ಅಂತ ಗುರುತಿಸುವಂಥವ್ರು ಯಾರಾದರೂ ಇದ್ದಾರಾ?
ಖಂಡಿತ ಸರ್. ಏನ್ ನಿನ್ನೆ ಸಂಜೆ ಅನೌನ್ಸ್ ಆಯ್ತು ಪ್ರಶಸ್ತಿ, ಅವತ್ತಿಂದ ಇವತ್ತಿನ ತನಕ ಫೋನುಗಳು ಮತ್ತೊಂದು ಮಗದೊಂದು ಮಾತಾಡ್ಸೋದು, ಮನೆ ಹತ್ರ ಬಂದೋಗಿದ್ರು ಒಂದಷ್ಟು ಜನ ಸ್ಟೂಡೆಂಟ್ಸ್ ಎಲ್ಲ thank you ಅಂತ ಹೇಳೋದಕ್ಕೆ ಸಂತೋಷ ಆಗ್ತಾರೆ ಸರ್.
ಹ್ಞೂ.
ನನಗಿಂತ ಹೆಚ್ಚಿಗೆ ನನ್ನ ಸ್ಟೂಡೆಂಟ್ಗಳಿಗೆ ಸಂತೋಷ ಆಗಿದೆ ಸರ್.
ಓಕೆ ಓಕೆ ಸರ್, ಅದು ನಾನು ಒಂದು ಕೇಳ್ಪಟ್ಟೆ, ಒಂದು ಕೃಷಿ ಬಗ್ಗೆ ಒಂದು ಟಾಪಿಕ್ನ ರೆಡಿ ಮಾಡಿ ಒಂದು ಸುದ್ದಿನ ಮಾಡ್ತೀರಾ, ಆ ಸುದ್ದಿಗೆ ಒಂದು ಪ್ರಶಸ್ತಿಯು ಕೂಡ ಭಾಜನರಾಗ್ತೀರಾ, ಅದೇನು ಸರ್ ಅದು?
ಹೌದು ಸರ್, ಹೌದು ಸರ್.
ಅದು ಯಾವ ಟಾಪಿಕ್ ಮೇಲೆ ಮಾಡಿದ್ದು?
ಅದು ಆಕ್ಚುಲಿ ನಮ್ಮ ತಾಲೂಕು ಅಷ್ಟೇ ಅಲ್ಲ, ನಮ್ಮ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತ ಒಂದು ಕೃಷಿ ಸುದ್ದಿ ಸರ್.
ಓಕೆ
ಹುಣಸೆ ಹಣ್ಣಿನ ಬಗ್ಗೆ ನಾವು ಬರೆದಂಥ ಒಂದು ಸುದ್ದಿ. ಹಾಗಾಗಿ ಒಳ್ಳೆ ಸ್ಟೋರಿ ಅದು, ಗಮನಾರ್ಹವಾದಂಥ ಸ್ಟೋರಿ ಅಂತ ನಾನಾದ್ರೂ ಭಾವಿಸಿದ್ದೆ. ಖಂಡಿತ ನನಗೆ ಅದಕ್ಕೆ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾನು ಅಪ್ಲೈ ಮಾಡಿದ್ದೆ, ಸಿಕ್ಕಿದೆ ನನಗೆ. ಅಂದ್ರೆ ನಾನೆಂದೂ ಪ್ರಶಸ್ತಿಯಿಂದ ಬಿದ್ದನಲ್ಲ ಸರ್, ಖಂಡಿತ ಬಿದ್ದನಲ್ಲ, ಅವೇ ನನಗೆ ಲಭಿಸಿದವೆ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ ಸರ್ ಈ ಸಂದರ್ಭದಲ್ಲಿ.
ಅಂದರೆ
ಅದು ಟಿ ನಾರಾಯಣಪ್ಪ ಪ್ರಶಸ್ತಿ ಅಂತೇಳಿ, ಟಿ ನಾರಾಯಣಪ್ಪ ದತ್ತಿ ಪ್ರಶಸ್ತಿ ಅಂತೇಳಿ ಅತ್ಯುತ್ತಮ ಕೃಷಿ ವರದಿಗೆ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಅದು.
ಓಕೆ, ಹಾಂ, ಟಿ ನಾರಾಯಣಪ್ಪ ಅವರಿಗೆ. ಹ್ಞೂ ಹ್ಞೂ.
ಹಾಗಾಗಿ ಅದು ಲಭಿಸಿದೆ, ತುಂಬ ಸಂತೋಷ ಆಗ್ತದೆ ಸರ್.
ಇವತ್ತು ಬಹಳಷ್ಟು ಪ್ರಶಸ್ತಿಗಳು ಅಂದರೆ ತಾಲೂಕು ಪ್ರಶಸ್ತಿಗಳಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದಂಥದ್ದು, ಇವೆರಡನ್ನೂ ಕೂಡ ನೀವು ಈ ಪ್ರಶಸ್ತಿಗಳ ಒಂದು ಆಸೆನ ನೀವು ಈಡೇರಿಸ್ಕೊಂಡು ಬಿಟ್ರಿ. ಇವಾಗ ನೆಕ್ಸ್ಟ್ ರಾಜ್ಯದಲ್ಲಿ ನಿಮಗೆ ಒಂದು ಪ್ರಶಸ್ತಿ ಲಭಿಸುವಂಥ ಕೆಲಸ ಆಗ್ತಾ ಇದೆ ಎಲ್ಲೋ ಒಂದು ಕಡೆ. ಇಷ್ಟೊಂದು ಚಿಕ್ಕದಿಂದ ಬಂದಂಥವ್ರು ಆ ಒಂದು ದೊಡ್ಡ ಸ್ಥಾನಕ್ಕೆ ಏರ್ಪಡೋದಕ್ಕೆ ಕಾರಣ ಮೊದಲನೇದಾಗಿ ಹೇಳೋದಾದ್ರೆ?
ಸರ್, ಮೊದಲನೇದಾಗಿ ಕಾರಣ ಅಂತ ಹೇಳಿದ್ರೆ ನನ್ನ ತಂದೆ ತಾಯಿನೇ ಸರ್. ಭಾಳ ಕಡುಬಡತನದಲ್ಲಿ ಓದಿಸಿದ್ದಾರೆ, ಬೆಳೆಸಿದ್ದಾರೆ.
ಹ್ಮ್
ಇವತ್ತು ಅವರಿಲ್ಲ, ಆದರೂ ಕೂಡ ನಾನು ತಂದೆ ತಾಯಿನ ಸ್ಮರಿಸ್ಬೇಕಾಗ್ತದೆ ನಾವು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಬಡತನ ಇತ್ತು, ತುಂಬ ಬಡತನ, ಓದೋದಕ್ಕೂ ಕೂಡ ಕಷ್ಟ ಇತ್ತು.
ಓಕೆ ಓಕೆ.
ಅಂತ ಸಂದರ್ಭದಲ್ಲಿ ಓದಿಸಿದ್ದಾರೆ. ಅದ್ರ ಜೊತೆಯಲ್ಲಿ ನನಗೆ ಜೀವನಕ್ಕೆ ಆಸರೆ ಆಗಿದ್ದು ಪ್ರಜಾಪ್ರಗತಿ ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ನಿರುದ್ಯೋಗಿ ಆದ ನನಗೆ ಒಂದು ಉದ್ಯೋಗ ಕೊಟ್ಟಿದ್ದು ಇವತ್ತು ನನಗೆ ಪ್ರಜಾಪ್ರಗತಿ. ಹಾಗಾಗಿ ಅದ್ರ ಜೊತೆಯಲ್ಲಿ ನಮ್ಮ ಓದುಗರಿದ್ದಾರೆ, ಸಕೃತ ಓದುಗರು, ನಾಗಣ್ಣವರು, ಮಧುಕರ್ ಸರ್, ಮತ್ತು ಆ ಪತ್ರಿಕಾ ಬಳಗ.
ಓಕೆ
ಜೊತೆಯಲ್ಲಿ ನಾನು ಅತಿ ಹೆಚ್ಚು ಇನ್ನೂ ಹೆಚ್ಚಿಗೆ ನಾನು ದುಪ್ಪಟ್ಟು ಸ್ಮರಿಸ್ತಕ್ಕಂಥವ್ರು ಅಂತ ಹೇಳಿದ್ರೆ ನನ್ನ ಜೊತೆ ಪತ್ರಿಕೆ ಹಾಕ್ತಾರಲ್ಲ ಆ ಹುಡುಗರನ್ನ ಸರ್. ಮನಮನ್ಗುನು ಒಂದು 15 ಜನ ಹುಡುಗರಿದ್ದಾರೆ. ಯಾಕಂದ್ರೆ ಅವ್ರಿಲ್ದ್ರೆ ನಾನು ಇಲ್ಲ, ನಮ್ಮ ಪತ್ರಿಕೆನೂ ಇಲ್ಲ ಸರ್. ಆ ಮಕ್ಕಳನ್ನೇ ಇವತ್ತು, ಆ ಹುಡುಗರನ್ನೇ ಇವತ್ತು ಕಾರಣ ಆಗ್ತಾರೆ. ಹಾಗಾಗಿ ಓದಂತ ಹುಡುಗರು ಇದಾರಲ್ಲ, ಅವ್ರನ್ನೂ ಈ ಸಂದರ್ಭದಲ್ಲಿ ಪ್ರಶಸ್ತಿ ಲಭಿಸೋದಕ್ಕೆ ಒಂದು ಭಾಗ ಅವರು ಕೂಡ.
ಸರ್, ಅಂದರೆ ಈ ಪ್ರಶಸ್ತಿ ನಿಮಗೆ ರಾಜ್ಯ ಪ್ರಶಸ್ತಿ ಸಿಗ್ತಾ ಇದೆ, ಈ ರೂಪುರೇಷೆಗಳು ಹೇಗಿರ್ತವೆ ಸರ್? ಫಸ್ಟ್ ಆಫ್ ಆಲ್ ಯಾವುದಕ್ಕೆ ಸಿಗುತ್ತೆ ಈ ಪ್ರಶಸ್ತಿ, ಯಾವ ಕಾರಣಕ್ಕೆ ಸಿಗುತ್ತೆ ಅನ್ನೋ ಒಂದು ಸ್ವಲ್ಪ ಡೀಟೇಲ್ಸ್ ಹೇಳೋದಾದ್ರೆ.
ಸರ್, ಆಕ್ಚುಲಿ ಒಳ್ಳೆ ಬರವಣಿಗೆಗೆ ಸರ್ ಸಿಗೋದು.
ಓಕೆ.
ಅದೊಂದು ಸ್ಕ್ರೀನಿಂಗ್ ಕಮಿಟಿ ಇರ್ತದೆ, ನಾವು ಅಪ್ಲೈ ಮಾಡ್ಕೊಳ್ತೀವಿ.
ಹ್ಞೂ
ಅದು ರಾಜ್ಯ ಸಂಘಕ್ಕೆ ಬಿಡ್ತಕ್ಕಂಥ ಒಂದು ಪ್ರಶಸ್ತಿ ಆಯ್ಕೆ ವಿಚಾರ ಸರ್.
ಓಕೆ ಓಕೆ.
ಅದೊಂದು ಚೌಕಟ್ಟಿರ್ತದೆ. ಅಂದ್ರೆ ನನಗೂ ಗೊತ್ತಿಲ್ಲ, ನಾವೇನಾದ್ರೆ ಬರಿತೀವಿ, ಪ್ರತಿ ವರ್ಷನೂ ಅಪ್ಲೈ ಮಾಡಂಗಿದ್ರೆ ಒಂದು ಡೇಟ್ ಅನೌನ್ಸ್ ಮಾಡ್ತಾರೆ, ಆ ಟೈಮಲ್ಲಿ ನಾವು ಹಾಕ್ತೀವಿ ಸರ್.
ಆ ನಿರೀಕ್ಷೆ ಇತ್ತ ನಿಮಗೆ ಆ ಪ್ರಶಸ್ತಿ ಸಿಗುತ್ತೆ?
ಖಂಡಿತ ಇಲ್ಲ ಸರ್, ಇಲ್ಲ ಸರ್, ನನಗೆ ನಿರೀಕ್ಷೆ ಇರಲಿಲ್ಲ.
ಹ್ಞೂ.
ನನಗೆ ನಿನ್ನೆ ಎಲ್ಲ ಮೊನ್ನೆ ಬಯಸದೇ ಬಂದ ಭಾಗ್ಯ ಅಂತೇಳಿ ನಾನಾದ್ರು ನನಗೆ ಯಾರೋ ಒಬ್ರು ಸ್ನೇಹಿತರು ಫೋನ್ ಮಾಡಿದ್ರು, ಈ ಗ್ರೂಪಲ್ಲಿ ನೋಡಿದ್ರೆ ನಿಮ್ಗೆ ಯಾವ್ದೋ ಪ್ರಶಸ್ತಿ ಬಂದೈತಿ.
ಬಯಸದೇ ಬಂದ ಭಾಗ್ಯ ಅದು. ಹ್ಞೂ ಹ್ಞೂ.
ನಾನು ಕಳಿಸಿ 3 ತಿಂಗಳಾಗಿತ್ತು, ನನಗೆ ನಂಬಿಕೆನೂ ಇರಲಿಲ್ಲ ನನಗೆ ಸಿಗ್ತದೆ ಅಂತೇಳಿ.
ಓಕೆ ಓಕೆ.
ಯಾಕಂದ್ರೆ ಈಗಾಗಲೇ 2 ಸಾರಿ ಅಪ್ಲೈ ಮಾಡಿದ್ದೆ, ಅಯ್ಯೋ ಸಿಗಲ್ಲ ಬಿಡು, ಈ ಸಣ್ಣ ಆರ್ಟಿಕಲ್ ಅಲ್ವಾ, ಇವಕ್ಕೆಲ್ಲ ಏನು ಸಿಗ್ತದೆ, ನನಗಿನ್ನ ಚೆನ್ನಾಗಿ ಬರೆಯೋರಿಗೆ ಕೊಡ್ಬೋದೇನೋ ಅಂತೇಳಿ ನಾನು ಅನ್ಕೊಂಡಿದ್ದೆ.
ಹ್ಞೂ
ಸಿಕ್ಕಿದೆ ಸರ್, ತುಂಬ ಸಂತೋಷ ಆಯಿತು.
ಹ್ಞೂ.
ಮೋಸ್ಟ್ಲಿ ಈ ಪತ್ರಿಕೋದ್ಯಮದಲ್ಲಿ ನನಗೆ ಇದ್ಕೊಂಡು ನನಗೊಂದು ಸಾರ್ಥಕ ಜೀವನ ಆಯ್ತು ಇದು ಅನ್ಸುತ್ತೆ. ಸಾಕು ಸರ್, ಇದಕ್ಕಿಂತ ನೆಮ್ಮದಿ ಮತ್ತೊಂದು ಇಲ್ಲ.
ಸೊ ಯಾವುದು ಬೇಡ, ಖುಷಿ ಇಷ್ಟೇ ಸರ್.
ಸಾಕು ಸಾಕು ಸರ್, ಸಾಕು.
ಇಷ್ಟೊಂದು ಖುಷಿಯಾಗಿ ಇಷ್ಟೊಂದು ಸಾಧನೆಗಳು ಮಾಡ್ತೀರಾ, ಯಾಕಂದರೆ ಫಸ್ಟ್ ಆಫ್ ಆಲ್ ಶಿಕ್ಷಕರಾಗ್ತೀರಾ, ಪತ್ರಕರ್ತರು ಕೂಡ ಆಗ್ತೀರಾ, ಕೆಲವೊಮ್ಮೆ ಸಾಹಿತಿಗಳು ಕೂಡ ಆಗ್ತೀರಾ ನೀವು.
ಹೌದೌದು
ಆ ಒಂದು ಸಾಹಿತ್ಯದ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಸರ್. ಸಾಹಿತ್ಯದ ಬಗ್ಗೆ ಹೇಳೋದಾದ್ರೆ ನಾನು ಚಿಕ್ಕಂದಿನಿರುವಾಗಲೇ ಸುಧಾ, ಮಂಗಳ, ವಾರಪತ್ರಿಕೆಗಳಿಗೆ ಚುಟುಕ ಕವನಗಳನ್ನೆಲ್ಲ ನಾನು ಕಳಿಸ್ತಾ ಇದ್ದಂತ ನಾನು.
ಹ್ಞೂ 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 ಹಾಂ ಹ್ಞೂ
ಸಾಹಿತ್ಯದ ಬಗ್ಗೆ ಆಲೇ ನನಗೆ ಹೆಚ್ಚು ಒಲವು ಹೋಗ್ತಾ ಇತ್ತು, ಬರ್ತಾ ಇತ್ತು ನನಗೆ ಆ್ಯಕ್ಚುಲಿ.
ಹ್ಞೂ. ಓಕೆ ಓಕೆ.
2 ಸಣ್ಣ ಪುಸ್ತಕ ಕೂಡ ಇನ್ನು ಬರೆದಿದ್ದೇನೆ ನಾನು, ಕವನ ಸಂಕಲನ, ನಾದ ಕವನ ಸಂಕಲನ, ಸಾಹಿತ್ಯ ಸಂಗಮ ಅಂತೇಳಿ.
ಹಾಂ ಹಾಂ.
ಆಮೇಲೆ ಅಮರಜೀವಿ ಸೋಮಣ್ಣ ಅಂತೇಳಿ ಸೋಮಶೇಖರ್ ಅವರು, ನಿವೃತ್ತ ಪ್ರಾಂಶುಪಾಲರು ರಂಗನಾಥ ಕಾಲೇಜು, ಅವ್ರದ್ದೊಂದು ನಮ್ಮ ಗುರುಗಳವರು ಸೋಮಣ್ಣರನ್ನ, ಅವ್ರನ್ನ ನಾನು ಸ್ಮರಿಸ್ಬೇಕಾಗ್ತದೆ ಸೋಮಶೇಖರ್ ಅವರು ಈ ಸಂದರ್ಭದಲ್ಲಿ. ಬೆನ್ತಟ್ಟವ್ರು ಅವ್ರು ಯಾವ ಥರ ಒಂದು ಆರ್ಟಿಕಲ್ ಬರೆದ್ರೆ, ಏಯ್ ಶಿಷ್ಯ ಚೆನ್ನಾಗಿ ಬರೀತೀಯ ಅಂತೇಳಿ, ಅವ್ರ ಶಿಷ್ಯ ನಾನು ಆ್ಯಕ್ಚುಲಿ.
ಹ್ಞೂ ಹ್ಞೂ.
ಕನ್ನಡ ಲೆಕ್ಚರರ್ ಆಗಿದ್ರು ನನಗೆ ನನ್ನ ಪದವಿ ಓದೋ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅವ್ರನ್ನು ಸ್ಮರಿಸ್ಬೇಕಾಗ್ತದೆ. ಹಾಗಾಗಿ ಒಳ್ಳೆ ಸಹಕಾರ ಸಿಕ್ಕಿದೆ ಸರ್.
ಈಗಿನ ಜನ್ರೇಷನಲ್ಲಿ ಪತ್ರಿಕಾ ಮಾಧ್ಯಮ, ಯಾಕಂದರೆ ನೀವು ನೋಡ್ತಾ ಇರ್ಬೋದು ಬಹಳಷ್ಟು ಯುವಕರು ಕೆಲವೊಂದು ಬೇರೆ ರೀತಿಯ ದಾರಿಯಲ್ಲಿ ಹಿಡಿಯುವಂಥ ಕೆಲಸ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನೀವು ಶಿಕ್ಷಕರಾಗ್ತೀರಾ, ಒಬ್ಬ ಸಾಧಕರು ಕೂಡ ಆಗ್ತೀರಾ, ಪತ್ರಕರ್ತರಾಗ್ತೀರಾ. ಈ ಮೂರನ್ನು ಕೂಡ ನೀವು ಒಂದು ಆಯುಧ ಇಟ್ಕೊಂಡು ಈಗಿನ ಒಂದು ಜನ್ರೇಷನ್ ಯುವಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್?
ಸರ್, ನಾನು ಇಂದಿನ ಯುವಕರಿಗೊಂದು ಸಂದೇಶ ಕೊಡೋದಕ್ಕೆ ಇಷ್ಟ. ಅಂದರೆ ಏನು ಬೇರೆ ಬೇರೆ ಒಂದಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ಇದಾವೆ, ಪೋಷಕರು ಸ್ವಲ್ಪ ಮಕ್ಕಳನ್ನ ಕಾಪಾಡ್ಕೋಬೇಕಾಗ್ತದೆ.
ಓಕೆ.
ಜೊತೆಯಲ್ಲಿ ಅಷ್ಟೇ ಅಲ್ಲ, ನಾನು ಇಂದಿನ ಯುವ ಪತ್ರಕರ್ತರಿಗೂ ಒಂದಷ್ಟು ಒಂದು ಎರಡು ಮಾತನ್ನು ನಾನು ಹೇಳ್ಬೇಕಾಗ್ತದೆ. ಅಂದರೆ ಸಮಾಜದ ನ್ಯೂನ್ಯತೆಗಳನ್ನು ಎತ್ತಿ ಹಿಡಿಯುವಂತಹ, ಕೋರೆ ಕೋರೆಗಳನ್ನು ತಿದ್ದುವಂತಹ, ಒಂದಷ್ಟು ಬೆಳಕಿಗೆ ಸಮಸ್ಯೆಗಳನ್ನು ಬೆಳಕು ಚೆಲ್ಲುವಂತಹ ಒಂದಷ್ಟು ಸಂಗತಿಗಳನ್ನ, ಸುದ್ದಿಗಳನ್ನ ಇವುಗಳನ್ನ ಮಾಡ್ಬೇಕಾಗ್ತದೆ.
ಹ್ಞೂ.
ಅಧಿಕಾರಿಗಳು ಅದೇ ರೀತಿ ಸ್ಪಂದಿಸ್ಬೇಕಾಗ್ತಾರೆ.
ಓಕೆ.
ಇಲ್ಲಾಂದ್ರೆ ನಾವು ಬರೆದಿದ್ದು ಸ್ಟೋರಿಗೂ ಬೆಲೆ ಇರೋದಿಲ್ಲ.
ಹೌದು ಹೌದು, ಬೆಲೆ ಇರಲ್ಲ, ಹೌದು.
ಆದ್ರೆ ಆ ಸ್ಟೋರಿ ಯಾವ ತರ ಇರ್ಬೇಕಾಗ್ತದೆ ಅಂತ ಹೇಳಿದ್ರೆ ಆ ಸಂಬಂಧಪಟ್ಟಂತ ಅಧಿಕಾರಿ ಕಣ್ ತೆರೆದು ನೋಡ್ಲೇಬೇಕು, ಕಣ್ ತೆರೆದು ನೋಡ್ಲೇಬೇಕು ಅಂತ ಒಂದು ಸ್ಟೋರಿಗಳ ಅವಶ್ಯಕತೆ ಇವತ್ತಿದೆ ಸರ್.
ಹ್ಞೂ ಹ್ಞೂ.
ನಾನು ಯುವ ಪತ್ರಕರ್ತರಿಗೂ ನಾನು ಅದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ
ಸರ್. ಮೊದಲನೇ ಓಕೆ, ಕೊನೆಯದಾಗಿ ಇವಾಗ ನಿಮಗೆ ಈ ಪ್ರಶಸ್ತಿ ಕೂಡ ಲಭಿಸ್ತು. ಈ ನಿಮ್ಮ ತುಮಕೂರು ಜಿಲ್ಲೆ ಹಾಗೂ ಶಿರಾ ಹಾಗೂ ನಿಮ್ಮ ಈ ಪತ್ರಿಕಾ ಬಳಗಕ್ಕೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ತುಮಕೂರು ಜಿಲ್ಲೆ ಪತ್ರಿಕಾ ಬಳಗ ಇದಕ್ಕೆಲ್ಲ ನಾನೊಂದು ಸಣ್ಣದೊಂದು ಸಲಹೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಯಾವುದೇ ಒಬ್ಬ ಪತ್ರಕರ್ತ ಖಂಡಿತ ನಿಷ್ಠುರವಾದಂತಹ ಬರವಣಿಗೆ, ಒಂದಷ್ಟು ಸಮಾಜಗಳ ಬಗ್ಗೆ ನ್ಯೂನತೆಗಳನ್ನು ಎತ್ತಿ ಹಿಡಿದು ಬರೆಯುವಂತಹ ಒಂದು ಇದನ್ನ ರೂಢಿಸ್ಕೊಳ್ಬೇಕಾಗ್ತದೆ ಸರ್.
ಓಕೆ.
ಸಣ್ಣ ಸಣ್ಣ ಕಾರ್ಯಕ್ರಮಗಳು ಸುದ್ದಿ, ದೊಡ್ಡ ದೊಡ್ಡ ಕಾರ್ಯಕ್ರಮ ಎಲ್ಲರೂ ಬರೀತಾರೆ. ಕಾರ್ಯಕ್ರಮಗಳು ಸುದ್ದಿ, ಕಾರ್ಯಕ್ರಮ ಸುದ್ದಿಯನ್ನ ಹೊರತಾಗನು ಕೂಡ ಒಂದು ಸುದ್ದಿಯನ್ನ, ಏನು ಸಮಸ್ಯೆಯನ್ನ, ಓರೆ ಕೋರೆಗಳನ್ನ ತಿದ್ದುವಂತಹ ಸಮಸ್ಯೆಗಳನ್ನ ಪತ್ರಕರ್ತ ಬರಿಬೇಕಾಗ್ತದೆ. ಅಂದ್ರೆ ಒಂದು ಯಾವುದೋ ಒಂದು ಸಮಸ್ಯೆಗಳ ವಿಚಾರವಾಗಿ ಒಬ್ಬ ಪತ್ರಕರ್ತ ಬರದ ಅನ್ಕೊಳ್ಳಿ, ಒಂದು ಬರದ ಅನ್ಕೊಳ್ಳಿ, ಅಂದ್ರೆ ಆ ಒಂದು ಪತ್ರಿಕೆ ಪ್ರಕಟ ಆಗ್ತದೆ, ನನ್ನ ಮನಸ್ಸಿನಾಗ ಇರುತ್ತೆ ಅದನ್ನ ಬರಿಬೇಕು ಅಂತೇಳಿ ಒಬ್ಬ ನನಗಿರ್ತದೆ, ಯಾರೋ ಬೇರೆ ಪತ್ರಕರ್ತ ಬರೆದು ಬಿಡ್ತಾನೆ.
ಹ್ಞೂ ಹ್ಞೂ
ಆದ್ರೆ ಅವ್ನು ಬರ್ದಿರೋದನ್ನೇ ನೋಡ್ಕೊಂಡು ಮತ್ತೆ ಅದೇ ಸುದ್ದಿನ ಒಂದು ಮುರಿದು ಕಟ್ಟುವಂತಹ ಒಂದು ವ್ಯವಸ್ಥೆ ಏನೈತೆ, ಆ ಸುದ್ದಿ ಮುರಿದು ಕಟ್ಬೋದು ನಾವು, ಆ ಆ್ಯಂಗಲ್ ಅಲ್ದ ಅದನ್ನ ಬೇರೆ ಟೈಪು ಮಾಡ್ಕೋಬೋದು ನಾವು ಅದನ್ನ.
ಹ್ಞೂ ಹ್ಞೂ.
ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ?
ಓಕೆ, ಹೌದು ಹೌದು.
ಆ ಸಮಸ್ಯೆನ ಬೇರೆ ಟೈಪ್ ಮಾಡ್ಬೇಕಾಗುತ್ತೆ. ಇನ್ನೊಂದಷ್ಟು ಅದಕ್ಕೆ ಬಣ್ಣ ರೂಪ ಎಲ್ಲ ಕೊಟ್ಟು ಬರೆಯೋದೇನಿದೆ, ಇನ್ನೊಂದಷ್ಟು ಅಧಿಕಾರಿಗಳನ್ನ ಕಣ್ತೆರ್ಸೋದೇನಿದೆ, ಆ ಒಂದು ಇಂಟೆನ್ಷನ್ ಪತ್ರಕರ್ತರಿಗೆ ಇರ್ಬೇಕಾಗ್ತದೆ.
ಹೌದು. ಓಕೆ, ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟೆಲ್ಲ ಬರಗೂರು ವಿರೂಪಾಕ್ಷ ಅಂದರೆ ಒಂದು ಚಿಕ್ಕ ಕುಗ್ರಾಮದಲ್ಲಿ ಬೆಳೆದು ಬಹಳಷ್ಟು ಸಾಧನೆಗಳ ಹಂತವನ್ನು ತಲುಪಿದ್ದಾರೆ. ಆದರೂ ಕೂಡ ಅವರಲ್ಲಿ ಒಂದು ಆಸೆ ಅನ್ನೋದು ಕಡಿಮೆ ಆಗಿಲ್ಲ. ನನ್ನ ಯಶಸ್ಸು ಇಷ್ಟೇ ಅಲ್ಲ, ಇನ್ನೂ ಕೂಡ ಇದೆ ಅನ್ನೋದು ಒಂದು ಇವರ ಮಾತಾಗಿತ್ತು. ಇವರಿಗೆ ಒಳ್ಳೆಯದಾಗಲಿ. ಈಗ ಏನು 3ನೇ ತಾರೀಕು ನಡೆಯುವಂತಹ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಮುಖ್ಯಮಂತ್ರಿಗಳ ಒಂದು ಹಸ್ತದಿಂದ ಇವತ್ತು ರಾಜ್ಯ ಪ್ರಶಸ್ತಿಗೆ ನಮ್ಮ ಶಿರಾ ತಾಲೂಕಿನ ನೆಚ್ಚಿನ ಬರಗೂರು ವಿರೂಪಾಕ್ಷ ಅಂದರೆ ಪ್ರಜಾಪ್ರಗತಿ ವಿರೂಪಾಕ್ಷ ಸರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ವಾಹಿನಿ ಮೂಲಕ ಧನ್ಯವಾದಗಳು ನೀಡ್ತೀನಿ ಸರ್.
ನಮಸ್ತೆ sir, thank you sir.
ಒಳ್ಳೆಯದಾಗಲಿ. Thank you.